ಇತ್ತ ಸಂಗೀತನ ಹಿಂದ್ಗಡೆಯಿಂದ ಅಪ್ಕೊಂಡಾಗಲೇ ಅವರ ತಂದೆ ಬರ್ತಾರೆ. ಅವರ ತಂದೆ ಬಂದಿದ್ದನ್ನು ನೋಡಿ ಶಾಕ್ ಆಗಿ ಹೋಗ್ತಾನೆ ಕಾರ್ತಿಕ್. ಯಾಕೆ ಅಂದರೆ ಬಿಗ್ ಬಾಸ್ ಇಲ್ಲಿ ಪಾಸ್ ಮಾಡಿರ್ತಾರೆ. ಬಿಗ್ ಬಾಸ್ ಪಾಸ್ ಮಾಡಿದ ಸಮಯದಲ್ಲಿ ಹಿಂದ್ಗಡೆಯಿಂದ ಅವರ ತಂದೆ ಬಂದ್ಬಿಟ್ಟು ನಿಂತ್ಕೊಳ್ತಾರೆ. ಆಗ ಪಕ್ಕದಲ್ಲಿ ನಿಂತ್ಕೊಂಡಾಗ, ಪರವಾಗಿಲ್ಲ ಕಣಪ್ಪ, ಬಿಗ್ ಬಾಸ್ ಮನೆಗೆ ಬಂದು ಏನಾದರೂ ಸಾಧಿಸ್ತೀರಾ ಅಂದರೆ ಇನ್ನೂ ಚೆನ್ನಾಗಿ ಸಾಧಿಸ್ತಿದ್ದೀರಾ. ಹೊರಗಡೆ ಜನ ಮಾತಾಡೋದಕ್ಕೂ ನೀವಿಲ್ಲಿ ಒಳಗಡೆ ಮಾಡ್ತಿರೋದಕ್ಕೂ ಎರಡಕ್ಕೂ ಕೂಡ ಸರಿಯಾಗೇ ಇದೆ ಜೊತೆ ಅಂತ ಹೇಳಿ ಹೇಳ್ತಿದ್ದಾರೆ. ಸಂಗೀತನ ನಿನ್ನಿಂದ ಇದನ್ನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ಅಷ್ಟರಲ್ಲಿ ಇಬ್ಬರೂ ಕೂಡ ಪ್ಲೇ ಅಂತ ಹೇಳ್ತಾರೆ ಬಿಗ್ ಬಾಸ್. ಆಗ ಸಂಗೀತ ಓಡಿ ಬಂದು ಅವರ ತಂದೆ ಕಾಲಿಗೆ ಬಿದ್ದು, ದಯವಿಟ್ಟು ನಂಗೆ ಕ್ಷಮಿಸಿಯಪ್ಪ, ಅವನ ಹಿಂದ್ಗಡೆಯಿಂದ ಗ್ಲಾಸ್ ಇಸ್ಕೊಳ್ಳೋಕ್ಕೆ ಅಂತ ಬಂದಿದ್ದ, ಆ ಸಮಯದಲ್ಲಿ ಅಷ್ಟಕ್ಕೆ ಪಾಸ್ ಮಾಡಿದ್ರು ಬಿಗ್ ಬಾಸ್ ಅಂತೇಳಿ ಬಿಗ್ ಬಾಸ್ ಮೇಲೆ ಎತ್ತಾಗ್ತಾಳೆ. ಆಗ ನೀನು ಏನೇನೋ ಹೇಳೋಕೆ ಹೋಗಬೇಡ, ಹೊರಗಡೆ ಜನ ಏನು ಮಾತಾಡ್ತಿದ್ದಾರೆ ಅಂತ ಗೊತ್ತಿದೆಯಾ ನಿನಗೆ, ಸ್ವಲ್ಪ ಏನಾದರೂ ಕಾಮನ್ ಸೆನ್ಸ್ ಇಟ್ಕೊಂಡು ನೀನು ನಡ್ಕೊಳ್ಳೋದನ್ನು ಕಲ್ತ್ಕೊ ನೀನು ಅಂತ ಹೇಳಿ ಕ್ಯಾಕರ್ಸ್ ಹೋಗಿದ್ದಿದ್ದಾರೆ. ನೀನು ಹೆಣ್ಮಗಳು ಅನ್ನೋದನ್ನು ಸ್ವಲ್ಪ ಮರ್ಯಾದೆಯಿಂದ ನಡ್ಕೊಳ್ಳೋದನ್ನು ಕಲಿಬೇಕು ನೀನು ಅಂತೇಳಿ ಹೇಳ್ತಿದ್ದಾರೆ. ದಯವಿಟ್ಟು ನೀನು ಮಾತಾಡ್ಸಲೇ ಬೇಡ ಕಣಮ್ಮ ನೀನು ಅಂತೇಳಿ ಅಷ್ಟೊಂದು ನೋವು ಮಾಡ್ಕೊಂಡಿದ್ದಾರೆ. ಇದನ್ನು ನೋಡಿದ ಸಂಗೀತ ಬಿಕ್ಕಿ ಬಿಕ್ಕಿ ಅಳ್ತಿದ್ದಾಳೆ. ನಿನ್ನ ಈ ಕಳಪೆ ಕಣ್ಣೀರಿಗೆಲ್ಲ ನಾನು ಕರ್ಗುವಂಥ ಮನುಷ್ಯ ಅಂತೂ ಮೊದಲೇ ಅಲ್ಲ ಅಂತೇಳಿ ಆವಾಜನ್ನು ಕೂಡ ಬಿಟ್ಟಿದ್ದಾರೆ ಸಂಗೀತ ತಂದೆ. ಸಂಗೀತ ತಂದೆ ಬಿಟ್ಟದ ಆವಾಜಿಗೆ ಸಂಗೀತ ಬಿಕ್ಕಿ ಬಿಕ್ಕಿ ಹೇಳ್ತಿದ್ದಾರೆ. ಇನ್ನೊಂದು ಕಡೆ ಕಾರ್ತಿಕ್ ಕೂಡ ಬಂದು ಕ್ಷಮೆ ಯಾಚಿಸ್ತಿದ್ದಾನೆ ಸಂಗೀತ ತಂದೆ.